ನಮಸ್ಕಾರ ಸ್ನೇಹಿತರೆ, welcome to Spiritualchemy seven Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮ್ಮೆಲ್ಲರಿಗೂ ತುಂಬ ಮುಖ್ಯವಾದ ಒಂದು ವಿಷಯನ ಈ ವಿಡಿಯೋಲಿ ಹೇಳ್ತೀನಿ. ಇದು ಇತ್ತೀಚೆಗೆ ತುಂಬ ಜನ ನನ್ನನ್ನು ಕೇಳಿದಂತಹ ಪ್ರಶ್ನೆ, ಎಲ್ಲರನ್ನೂ ತುಂಬ ಕಾಡ್ತಾ ಇರುವಂಥ ಪ್ರಶ್ನೆ. ಏನು ಅದು ಅಂತ ಅಂದರೆ, ಅದನ್ನು ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಇಮಿಡಿಯೇಟಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಾನು ಈ ವಿಡಿಯೋಲಿ ಹೇಳೋ ಥರ ಇನ್ನೂ ತುಂಬ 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 ಮುಖ್ಯವಾದ ವಿಷಯಗಳನ್ನು ನಿಮ್ಮ ಮುಂದೆ ತಗೊಂಡು ಬರ್ತೀನಿ. ನೀವು ಯಾವುದನ್ನು ಮಿಸ್ ಮಾಡಬಾರ್ದು ಅಲ್ವಾ? ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವಾಗ ಸಸ್ಪೆನ್ಸ್ ಏನಿತ್ತು ಅಂದರೆ ಈ ವಿಡಿಯೋಲಿ ಏನು ಅನ್ನೋದು. ಸೊ ಎಲ್ಲರೂ ಜಾತಕಗಳನ್ನು ತೋರಿಸ್ತಾ ಇರ್ತೀರ. ಜಾತಕಗಳು ತೋರಿಸಿದಾಗ ಪಿತೃದೋಷ ಅಂತ ಹೇಳ್ತಾರೆ. ಹೌದು, ಖಂಡಿತ ಇರುತ್ತೆ ಪಿತೃದೋಷ. ಪಿತೃದೋಷ ಇದೆಯಾ, ಅದಕ್ಕೆ ಏನು ಮಾಡಬೇಕು ಅಂತ ಕೇಳ್ತಾರೆ. ಖಂಡಿತ ಪಿತೃದೋಷ. ಪಿತೃಗಳು ಅಂದರೆ ಯಾರು? ನಮ್ಮ ಪೂರ್ವಜರು, ನಮ್ಮ ತಂದೆ ತಾಯಿ, ಅವರ ತಂದೆ, ಅವರ ತಾಯಿ, ಅವರ ತಂದೆ, ಅವರ ತ ಏಳು ತಲೆಮಾರಿನ ತಂದೆಗಳು ತಾಯಿಗಳು, ಇವರೇ ಪೂರ್ವಜರು, ಅವರೇ ಪಿತೃಗಳು ಅಂತ ಅಂದರೆ, ಈ ದೋಷ ಅನ್ನೋದು ಯಾಕೆ ಬರುತ್ತೆ ಅಂತ ಅಂದರೆ, ನಾವು ಅವರು ಬಿಟ್ಟು ಹೋಗಿರುವಂಥ ದಾರಿಯಲ್ಲಿ ನಡೀತಾ ಇದ್ದೀವಿ. ಅವರು ಬಿಟ್ಟು ಹೋದಂಥ ಊಟನ ನಾವು ಮಾಡ್ತಾ ಇದ್ದೀವಿ, ನಾವು ಅವರ ಹಾದಿಯಲ್ಲೇ ನಡೀತಾ ಇದ್ದೀವಿ. ಹಾಗಿದ್ದಾಗ ಅವರನ್ನು ನೆನಪಿಸ್ಕೊಳ್ಳೋದೇ ಇಲ್ಲ. ನಮ್ಮ ಪೂರ್ವಜರು ಅನ್ನೋಬ್ರು ಅನ್ನೋರೊಬ್ರು ಇದ್ರು ಅಂತ ಕೂಡ ನಾವು ನೆನಪಿಸ್ಕೊಳ್ಳಲ್ಲ. ಹಾಗಾಗಿ ಆ ಆ್ಯನ್ಸೆಸ್ಟರ್ಸ್ ಅನ್ನೋ ಅವರ ಆತ್ಮದ ಒಳಗೆ ಆ ಒಂದು ವೇದನೆ ಇರುತ್ತೆ. ಇವರು ನಮ್ಮ ವಂಶಸ್ಥರು, ಯಾರು ನಮ್ಮನ್ನು ನೆನ್ ನೆನಪಿಸ್ಕೊಳ್ಳಲ್ವಲ್ಲ ಅಂತ. ಸೊ ಈಗ ನಿಮ್ಮ ಮನೆಯಲ್ಲಿ ಇವಾಗ ಪಿತೃದೋಷ ಇದ್ದಾಗ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಮನೆಯಲ್ಲಿ ಯಾರಿಗೂ ಆರೋಗ್ಯ ಸರಿ ಇಲ್ಲ, ಅಥವಾ ಸುಮ್ಮನೆ ಎಲ್ಲರಿಗೂ ಜಗಳಗಳಾಗ್ತಾ ಇರುತ್ತೆ, ಮನೆಯಲ್ಲಿ ಎಲ್ಲ ಇದ್ದು ಏನೂ ಇಲ್ಲದೆ ಇರೋ ಥರ ಇದೆ, ಈ ರೀತಿ ಏನು ಅರ್ಥನೇ ಆಗದೇ ಇರುವಂಥ ಸಮಸ್ಯೆಗಳಿತ್ತು ಅಂತ ಅಂದರೆ ಆವಾಗ ಪಿತೃದೋಷ ಅಂತ ಅರ್ಥ. ಅದು ಪೂರ್ವಜರ ನ ಪೂರ್ವಜರಿಗೆ ನಾವು ಕನೆಕ್ಟ್ ಆಗಬೇಕು ಅಂತ. ಸೊ ಅದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ನಾವು ಪೂರ್ವಜರ ಜೊತೆ ಕನೆಕ್ಟ್ ಆಗಬೇಕು. ಹೇಗೆ ಕನೆಕ್ಟ್ ಆಗೋದು ಅಂದರೆ, ಫಸ್ಟ್ ಆಫ್ ಆಲ್ ಬೆಳಕಿನಿಂದ ಸ್ಟಾರ್ಟ್ ಮಾಡೋಣ, ದೀಪದಿಂದ. ದೀಪ ಹಚ್ಚೋದ್ರ ಮೂಲಕ ನಿಮ್ಮ ಮನೆಯಲ್ಲಿ ನೀವು ದೇವರ ಹತ್ರ ಒಂದು ದೀಪ ಇಟ್ಟಿರ್ತೀರ, ಅದಲ್ಲದೆ ನಿಮ್ಮ ಮನೆಯ ಯಾವುದೇ ಒಂದು ಕಾರ್ನರಲ್ಲಿ, ಮತ್ತೆ ನೀವು ಅದನ್ನು ಈ ಕಾರ್ನರಲ್ಲಿ ಇಡಬೇಕಾ, ಹಾಲಲ್ಲಿ ಇಡಬೇಕಾ, ದೇವರ ಮನೆಯಲ್ಲಿ ಇಡಬೇಕಾ ಅಂತ ಕೇಳಬೇಡಿ. ಜಸ್ಟ್ ಒಂದು ದೀಪ ಎಲ್ಲಾದರೂ ಒಂದು ಕಡೆ ಹಚ್ಚಿ.
ಅದು ಪಿತೃದೇವತೆಗಳಿಗೆ, ಅಂದರೆ ನಮ್ಮ ಪೂರ್ವಜರಿಗೆ ಅಂತ. ಆ ಬೆಳಕಿನಲ್ಲಿ ಅವರು ನಮ್ಮನ್ನು ಯಾವಾಗಲೂ ಆಶೀರ್ವಾದ ಮಾಡ್ತಾ ಇರಬೇಕು ಅಂತ ಸಿಂಬಾಲಿಕ್ ಆಗಿ ಹೇಳುವಂಥದ್ದು. ದಿನ ದೀಪ ಹಚ್ಚಿ, ಮನೆಯಲ್ಲಿ ಗಂಡಸರಾದರೂ ಪರವಾಗಿಲ್ಲ, ಹೆಂಗಸರು ಯಾರಾದರೂ ಪರವಾಗಿಲ್ಲ, ಯಾರಾದರೆ ಏನು ಫ್ಯಾಮಿಲಿ ಅಲ್ವಾ ಅದು. ಆ ಫ್ಯಾಮಿಲಿಯಲ್ಲಿ ಪೂರ್ವಜರ ಆಶೀರ್ವಾದ ಬೇಕಲ್ವ ನಿಮಗೆಲ್ಲ. ಹಾಗಾಗಿ ನೀವು ದೀಪ ಹಚ್ಚೋದನ್ನು ಒಂದು ರೂಢಿ ಮಾಡಿಕೊಳ್ಳಿ. ಬೆಳಿಗ್ಗೆ ಹಚ್ಚಿ, ಸಂಜೆಗೆ ಅದು ಆಫ್ ಆಯಿತು ಅಂದರೆ ಮತ್ತೆ ಸಂಜೆ ಒಂದು ಸಲ ಹಚ್ಚಿ. ಎಲ್ಲಾದರೂ ಪರವಾಗಿಲ್ಲ, ಹಾಲಲ್ಲಾದರೂ ಅಥವಾ ನೀವು ನಿಮ್ಮ ಪೂರ್ವಜರದ್ದು ಯಾರ್ದಾದ್ರೂ ಫೋಟೋಸ್ ಇಟ್ಕೊಂಡಿದ್ರೆ ಅದರ ಹತ್ರ ಎಲ್ಲಾದರೂ ಪರವಾಗಿಲ್ಲ. ಆದರೆ ಇದು ಕಂಪಲ್ಸರಿ ಅಂತಲ್ಲ, ನಿಮ್ಮಿಷ್ಟಕ್ಕೆ ಬಿಡ್ತೀನಿ. ಸೊ ನೀವು ದೀಪ ಹಚ್ಚೋದ್ರ ಮೂಲಕ, ದೀಪ ಹಚ್ಚುವಾಗ ನೀವು ಪ್ರತಿ ಸಲ ಅವರನ್ನು ನೆನಪಿಸ್ಕೊಳ್ತೀರ, ಅದು ಇದರ ಉದ್ದೇಶ. ಆ್ಯಂಡ್ ಆ ದೀಪ ಉರಿಯುವಾಗ ನೀವು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಆ ದೀಪನ ನೋಡುವಾಗೆಲ್ಲ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ನೀವು ನಿಮ್ಮ ಪೂರ್ವಜರ ಬಗ್ಗೆ ಏನಾದರೂ ಒಂದು ಥಾಟ್ ಅನ್ನೋದು ಬರ್ತಾ ಇರುತ್ತೆ. ಆವಾಗ ಅವರನ್ನು ನೀವು ಪ್ರತಿನಿತ್ಯ ನೆನಪಿಸ್ಕೊಳ್ತಾ ಇದ್ದೀರಾ ಅಂತ ಅವ್ರಿಗೂ ಗೊತ್ತಾಗುತ್ತೆ. ಇದೊಂದು ವಿಷಯ. ಇನ್ನೊಂದು, ನಾವು ಮಾಡೋ ಊಟ, ಈ ಊಟದ ಮೂಲಕ ನಾವು ಪಿತೃ ದೇವತೆಗಳ ಜೊತೆ ಯಾವಾಗಲೂ ಕನೆಕ್ಟೆಡ್ ಆಗಿ ಇರಬಹುದು. ಹೇಗೆ ಅಂತ ಅಂದರೆ, ದಿನ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಹೊತ್ತು ನಾವು ಊಟ ಮಾಡ್ತೀವಲ್ವ, ನಾವು ಊಟ ಮಾಡೋ ಮೊದಲನೆಯ ತುತ್ತು ಆ ಪೂರ್ವಜರಿಗೆ ಕೊಟ್ಟು ನಾವು ಊಟ ಮಾಡಿದಾಗ ಅವರು ತುಂಬ ಸಂತೃಪ್ತಿ ಹೊಂದುತ್ತಾರೆ. ಅದು ಹೇಗೆ ಅಂತ ಅಂದರೆ, ಮೊದಲನೆಯ ತುತ್ತನ್ನು ತಗೊಂಡು ಕಣ್ಣು ಮುಚ್ಕೊಂಡು ಪೂರ್ವಜರಿಗೆ ಇದು ನಿಮಗೆ, ಯಾಕೆಂದರೆ ನೀವು ಕೊಟ್ಟು ಬಿಟ್ಟು ಹೋಗಿರುವಂಥ ಊಟನೇ ನಾವು ಮಾಡ್ತಾ ಇರೋದು, ಹಾಗಾಗಿ ಈ ಮೊದಲನೆಯ ತುತ್ತು ನಿಮಗೆ ತಗೊಳ್ಳಿ ಅಂತ ಕಣ್ಣುಗೊತ್ಕೊಂಡು ಪಕ್ಕದಲ್ಲಿ ಇಡಿ. ನಿಮ್ಮ ಊಟ ಫುಲ್ಲು ಪೂರ್ತಿ ಮುಗಿಸಿ ಆ ಲಾಸ್ಟಲ್ಲಿ ಆ ಬಿಟ್ಟಿರೋ ಊಟನ ಒಂದು ತುತ್ತನ್ನು ತಗೊಂಡು ಹೋಗಿ ಹೊರಗಡೆ ಎಲ್ಲಾದರೂ ಇಡಿ. ಕಾಗೇನೋ ಏನೋ ಒಂದು ಬಂದು ತಿನ್ಕೊಳ್ಳುತ್ತೆ. ಸೊ ಹೊರ ದಿನ ಬೆ ಮಧ್ಯೆ ಬೆಳಿಗ್ಗೆ ಕೂಡ, ಮಧ್ಯಾಹ್ನ ಕೂಡ, ರಾತ್ರಿ ಕೂಡ ಇದೊಂದು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ಊಟದಿಂದಾನೇ ಪೂರ್ವಜರು ನಮಗೆ ಕನೆಕ್ಟ್ ಆಗೋದು. ಊಟದಿಂದ ಅಂತ ಹೇಳಿದಾಗ ಬರೀ ಬೇಯಿಸಿರೋದನ್ನು ಮಾತ್ರ ಕೊಟ್ಟರೆ ಮಾತ್ರ ಅವ್ರು ನಮಗೆ ಕನೆಕ್ಟ್ ಆಗ್ತಾರೆ ಅಂದರೆ ಇಲ್ಲ, ಹಾಗೇನಿಲ್ಲ. ನೀವು ಹಸಿದೇನೆ ಅಕ್ಕಿ ಮತ್ತು ಕರಿ ಎಳ್ಳು ಇರುತ್ತಲ್ವ, ಅದನ್ನು ತಗೊಂಡು ದಿನ ಬೆಳಿಗ್ಗೆ ಸೂರ್ಯೋದಯ ಆಗಿದ್ದ ತಕ್ಷಣ, ಸ್ನಾನ ಆಗಿಲ್ಲ ಅಂದರೂ ಪರವಾಗಿಲ್ಲ, ತಗೊಂಡು ಹೋಗಿ ಹೊರಗಡೆ ನಿಂತ್ಕೊಂಡು, ಪೂರ್ವಜರೇ, ನನ್ನ ಪ್ರೀತಿಯ ಪೂರ್ವಜರೇ, ಇದು ನಿಮಗೆ, ಯಾಕೆಂದರೆ ನೀವು ಬಿಟ್ಟು ಹೋಗಿರೋ ಊಟನ ನಾವು ಮಾಡ್ತಾ ಇದ್ದೀವಿ, ನಿಮ್ಮ ಹಾದಿಯಲ್ಲೇ ನಾವು ನಡೀತಾ ಇದ್ದೀವಿ, ನಾವೇನಾದರೂ ಗೊತ್ತಿದ್ದೋ ಗೊತ್ತಿಲ್ಲದೇನೋ ತಪ್ಪುಗಳನ್ನು ಮಾಡಿದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ.
ನಮಗೆ ನಿಮ್ಮ ಆಶೀರ್ವಾದ ಬೇಕಾಗಿದೆ. ಹಾಗಾಗಿ ನಮ್ಮ ಪ್ರತಿನಿತ್ಯ ನಾನು ನಿಮಗೆ ಈ ಊಟನ ಕೊಡ್ತಾ ಇರ್ತೀನಿ. ಇನ್ನು ಮುಂದೆ ನಿಮ್ಮನ್ನು ಪ್ರತಿ ಯಾವಾಗಲೂ ನೆನೆಸ್ಕೊಳ್ತಾ ಇರ್ತೀನಿ. ನಮ್ಮೆಲ್ಲರಿಗೂ ನಿಮ್ಮ ಆಶೀರ್ವಾದ ಕೊಡಿ. ನಾವು ನಿಮ್ಮ ವಂಶಸ್ಥರು, ನಾವು ಚೆನ್ನಾಗಿದ್ದರೆ ನೀವು ಖುಷಿ ಪಡ್ತೀರಾ ಅಲ್ವಾ? ಹಾಗಾಗಿ ತಗೊಳ್ಳಿ ಇದು ಅಂತ ಹೇಳಿ, my dear ಪೂರ್ವಜರೇ, I am sorry, please forgive me, thank you, I love you ಅಂತ ಹೇಳಿಕೊಂಡು, ಅಷ್ಟೇ ಅಲ್ಲದೆ ಇನ್ನೂ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ನೋವು ದುಃಖ ಎಲ್ಲ ಇದ್ದರೆ ಹೇಳ್ಕೊಳ್ಳಿ. ಈ ಥರದ್ದೆಲ್ಲ ಇದೆ, ನೀವು ಬಂದು ನನಗೆ ಹೆಲ್ಪ್ ಮಾಡ್ತೀರಾ, ಕಾಪಾಡ್ತೀರಾ ಅಂತ ನಾನು ನಂಬ್ತಾ ಇದ್ದೀನಿ ಅಂತ ಹೇಳಿಕೊಂಡು ಕೈಯಲ್ಲಿ ನೀರು ಹಾಕಿ ಕೆಳಗಡೆ ಬಿಟ್ಟುಬಿಡಿ, ಭೂಮಿ ತಾಯಿಗೆ ಸಮರ್ಪಿಸ್ಬಿಡಿ. ಅದನ್ನು ಪಕ್ಷಿಗಳು ಏನೋ ಒಂದು ತಿನ್ಕೊಳ್ಳುತ್ತೆ. ಸೊ ಮತ್ತೆ ಇದನ್ನು ಮನೆ ಒಳಗೆ ಮಾಡಬೇಕಾ ಹೊರಗೆ ಮಾಡಬೇಕಾ ಕೇಳಬೇಡಿ. ಹೊರಗೆ ತಾನೇ ಪಕ್ಷಿಗಳು ತಿನ್ನೋದು, ನಿಮ್ಮ ಮನೆ ಒಳಗಡೆ ಮಾಡಿದ್ರೆ ಪಕ್ಷಿಗಳು ತಿನ್ನುತ್ತಾ ಇಲ್ಲ. ಸೊ ಫಸ್ಟ್ ಫ್ಲೋರಲ್ಲಿದ್ರೂ ಪರವಾಗಿಲ್ಲ, ಕೆಳಗಡೆ ಬಿಟ್ಬಿಟ್ರೆ ಏನೋ ಒಂದು ತಿನ್ಕೊಳ್ಳುತ್ತೆ. ಬಟ್ ಇದರ ಇದರ ಮೂಲಕ ಏನಾಗುತ್ತೆ, ನಾವು ನಮ್ಮ ಪೂರ್ವಜರನ್ನು ಸದಾ ನೆನಪಿಸ್ಕೊಳ್ತಾ ಇರ್ತೀವಿ. ಅವರ ಆತ್ಮ ಎಲ್ಲೇ ಇದ್ದರೂ ಈ ಭೂಮಿ ಮೇಲೆ ಅವರ ಆತ್ಮಕ್ಕೆ ನಮ್ಮ ಆತ್ಮದಿಂದ ರೀಚ್ ಆಗುತ್ತೆ ಮಾತುಗಳು. ಆಗ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ಆರೋಗ್ಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ತುಂಬಾ ಚೇಂಜಸ್ ಬರುತ್ತೆ. ಸೊ ಈ ರೀತಿ ನಾವು ಪ್ರತಿ ಸಲ ಇಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನೂ ನೀವು ಒಂದು ಕೆಲಸ ಮಾಡ್ಬೋದು. ಇನ್ನೂ ನಿಮ್ಮ ಫ್ಯಾಮಿಲಿಯಲ್ಲಿ ಏನೆಲ್ಲ ಕಷ್ಟಗಳಿದೆಯೋ ಎಲ್ಲ ನಿಮ್ಮ ಪೂರ್ವಜರಿಗೆ ಒಂದು ಲೆಟರ್ನ ಮೂಲಕ ಬರಿಬೋದು. ಲೆಟ್ರಲ್ಲಿ ಬರೀರಿ, ನನ್ನ ಪ್ರೀತಿಯ ಪೂರ್ವಜರೇ, ನನ್ನ ಫ್ಯಾಮಿಲಿಯಲ್ಲಿ ಈಗ ಈ ಥರದ್ದೆಲ್ಲ ನಡೀತಾ ಇದೆ, ಹಾಗಾಗಿ ನಾನು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ, ನೀವು ಬಂದು ನನಗೆ ಸಹಾಯ ಮಾಡ್ತೀರಾ ಅಂತ ನನಗೆ ಗೊತ್ತು. ಆ ಥರ ನಿಮ್ಮ ಮನಸ್ಸಿನಲ್ಲಿ ಏನೇನಿದೆಯೋ ಎಲ್ಲ ಬರೆದು ಸುಟ್ಟು ಯೂನಿವರ್ಸಿಗೆ ಕೊಟ್ಬಿಡಿ. ನೀವು ಈ ಥರದ್ದೆಲ್ಲ ಮಾಡೋ ಟೈಮಲ್ಲಿ ನೀವು ಊಟ ಇಡುವಾಗಲೇ ಆಗಲಿ, ಅಥವಾ ಅಕ್ಕಿ ಮತ್ತು ಕರಿ ಎಳ್ಳು, ಕಪ್ಪು ಎಳ್ಳನ್ನು ಬಿಡುವಾಗಲೇ ಆಗಲಿ, ಆವಾಗ ನಿಮಗೆ ಒಂದೊಂದು ಸಲ ಕಿವಿಯಲ್ಲಿ ಗುಯ್ ಅಂತ ಸೌಂಡ್ ಬರುತ್ತೆ, ಏನೋ ಒಂದು ನೊಣ ಥರ ಅಥವಾ ಹನಿ ಬೀ ಥರ, ಜೇನುಹುಳ ಥರ ಸೌಂಡ್ ಬರುತ್ತೆ. ಆ ಥರ ಸೌಂಡ್ ಬರ್ತಾ ಇದೆ ಅಂದ್ರೇ ಪೂರ್ವಜರು ನಾನಿದ್ದೀನಿ, don't worry ಅಂತ ಹೇಳ್ತಾ ಇದ್ದಾರೆ ಸಿಂಬಾಲಿಕ್ ಆಗಿ ಅಂತ ಅರ್ಥ. ಸೊ ಈ ರೀತಿ ನಾವು ಸದಾ ಅವರನ್ನು ಊಟ ಮಾಡುವಾಗ ಅವ್ರನ್ನ ನೆನಪಿಸ್ಕೊಂಡು ದೀಪ ಹಚ್ಚಿ ಹೋಗ್ತಾ ಬರ್ತಾ ದೀಪನ ನೋಡಿದಾಗೆಲ್ಲ ಅವ್ರನ್ನ ನೆನಪಿಸ್ಕೊಂಡು ಅವರ ಜೊತೆ ಕನೆಕ್ಟ್ ಆಗಿದ್ದಾಗ ಯಾವ ದೋಷಗಳು ನಮ್ಮನ್ನು ಏನೂ ಮಾಡಲ್ಲ. ದೋಷ ಅಂದ್ರೇ ಏನು? ನಾವು ಅವರನ್ನು ನೆನಪಿಸ್ಕೊಳ್ದೆ ಅವ್ರು ಬಿಟ್ಟು ಹೋಗಿರೋ ದಾರಿಯಲ್ಲಿ ನಾವು ಒದ್ದಾಡ್ತಾ ಇದ್ದೀವಿ, ಅವ್ರನ್ನ ನೆನಪಿಸ್ಕೊಳ್ಳಿಲ್ಲ. ಅದಕ್ಕೆ ಈಗ ನಮ್ಗೆ ಅವ್ರ ಗೈಡೆನ್ಸ್ ಗೈಡೆನ್ಸ್ ಬೇಕಾಗಿದೆ, ಅವರ ಸಪೋರ್ಟ್ ಬೇಕಾಗಿದೆ, ಅವರ ಒಂದು ಆಶೀರ್ವಾದ ಬೇಕಾಗಿದೆ ಅಂತಲೇ ಅರ್ಥ. ಹಾಗಾಗಿ ಊಟದ ಮೂಲಕ ನಾವು ಅವ್ರ ಜೊತೆ ಕನೆಕ್ಟ್ ಆಗ್ಬೋದು. ಸೊ ನಿಮ್ಗೆ ಯಾರಿಗಾದ್ರೂ ಪಿತೃದೋಷ ಇದೆ ಅಂತ ಹೇಳಿದ್ರೇ ನೀವು ಈ ಥರ, ಇವಾಗ ಪಿತೃದೋಷ ಇದೆ ಅಂದರೆ ಪೂಜೆ ಪೂಜೆ ಎಲ್ಲ ಹೇಗೆ ಮಾಡಿಸ್ತಾರೆ, ಅಲ್ಲಿನೂ ಅಕ್ಕಿ ಹಿಟ್ಟು ಕಪ್ಪು ಎಳ್ಳು ಅದೆಲ್ಲ ಇಟ್ಟು ತಾನೇ ಪೂಜೆ ತರ್ಪಣ ಎಲ್ಲ ಬಿಡ್ತಾರೆ. ಅದನ್ನೇ ನಾವು ಈ ಥರ ಡೈಲಿ ಮಾಡ್ತಾ ಇದ್ದಾಗ ಖಂಡಿತ, ಈಗ ನಾನು ಯಾರಿಗೆಲ್ಲ ಹೇಳಿದ್ದೀನಿ ಅವರೆಲ್ಲ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆ ಫೀಡ್ಬ್ಯಾಕ್ ಹೇಳ್ತಾ ಇದ್ದಾರೆ. ನಾವು ದಿನ ಮಾಡ್ತಾ ಇದ್ದೀವಿ, ತುಂಬ ಸಂತೋಷ ಆಗ್ತಾ ಇದೆ, ಮನೇಲೆಲ್ಲ ಫುಲ್ಲು ಒಂದು ಸಿಚುವೇಶನ್ಸೇ ಚೇಂಜ್ ಆಗಿಬಿಟ್ಟಿದೆ, ಆ ಥರ ಎಲ್ಲ ಒಳ್ಳೆ ಫೀಡ್ಬ್ಯಾಕ್ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಕೂಡ ಈ ರೀತಿ ನಿಮ್ಮ ಪಿತೃದೇವತೆಗಳ ಜೊತೆ ಕನೆಕ್ಟ್ ಆಗಿ ನಿಮ್ಮ ಫ್ಯಾಮಿಲಿಯಲ್ಲಿರೋ ಎಲ್ಲ ಪ್ರಾಬ್ಲಮ್ಸನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಡಿಯೋಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Bye.